ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋಲಿ ನಾವೆಲ್ಲಿ ಹೋಗ್ತಾ ಇದ್ದೀರಿ ಅಂತಂದರೆ ಸೆರಾಮಿಕ್ ಪ್ರೋ ಹತ್ರ ಹೋಗ್ತಾ ಇದ್ದೀರಿ. ಒಂಚೂರು ಡೀಟೇಲಿಂಗ್ ಕೆಲಸ ಇತ್ತು. ಸೊ ಬಟ್ಟೆಲೆಲ್ಲ ಉಜ್ಜಿರೋದಕ್ಕೆ ಸ್ವಲ್ಪ ಮೈಕ್ರೋ ಸ್ಕ್ರ್ಯಾಚಸ್ ಎಲ್ಲ ಇದೆ, ಪೇಂಟ್ ಒಂಚೂರು ಡೆಲ್ ಆಗಿರೋದ್ರಿಂದ ಸೆರಾಮಿಕ್ ಪ್ರೋ ಹತ್ರ ಹೋಗ್ತಾ ಇದ್ದೀರಿ. ಒಂಚೂರು ಕೆಲಸ ಇತ್ತು ಇನ್ನೂ ಮಾಡಿಸೋದು, ಸೊ ಅವೆಲ್ಲ ತಿಳ್ಕೊಂಬರೋಣ. ಸೊ ಸೆರಾಮಿಕ್ ಪ್ರೋ ನಮಗೆ ವೈಟ್ ಫೀಲ್ಡಲ್ಲಿದೆ. ಸೊ ಟ್ರಾವೆಲ್ ಟೈಮ್ ಬಂದು 19 ನಿಮಿಷ, 7.5 ಕಿಲೋಮೀಟರ್ಸ್ ಇದೆ. ಬನ್ನಿ ನೋಡೋಣ ಏನಂತ. ಸೊ ಮಕ್ಕಳ ರಿಯಾಕ್ಷನ್ ನೋಡ್ತಾ ಇರ್ಬೋದು, ಅವ್ರಿಗೂ ಈ ಥರ ಎಲ್ಲ ಆಸೆ ಇರುತ್ತೆ. ಗಾಡಿಯಲ್ಲಿ ಸಸ್ಪೆನ್ಷನ್ ಅಂತೂ ತುಂಬ ಸಾಫ್ಟ್ ಆಗಿದೆ, ತುಂಬ ಬೌನ್ಸಿ ಅಂತ. ಸೊ ಒಂದೊಂದು ಹಳ್ಳದಲ್ಲಿ ಹೋಗ್ತಾ ಇದ್ರೂ ಫುಲ್ ಬೌನ್ಸ್ ಆಗುತ್ತೆ. ಸೊ ಹಳ್ಳದ ಇನ್ನೆಲ್ಲ ಅದೇ ಪ್ರಾಬ್ಲಮ್ಮು. ಸೊ ಹಳ್ಳ ಏನಾದರೂ ಇತ್ತು ಅಂತಂದಾಗ ನಿಧಾನಕ್ಕೆ ಬಿಡಬೇಕು, ಜೋರಾಗಿ ಏನಾದರೂ ಬಿಟ್ಟರೆ ಬೌನ್ಸಾಗಿ ಹಂಗೆ ತಗುಲುತ್ತೆ. ಸೊ ಒಂಚೂರು ಹುಷಾರಾಗಿರಬೇಕು. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಜಾಸ್ತಿ ಟ್ರಾಫಿಕ್ ಇರಲ್ಲ ಅಂತ ಅನ್ಕೊತೀನಿ. ಸೊ ಅದಕ್ಕೆ ಟ್ರಾಫಿಕ್ ಇಲ್ಲ ಅಂತ ಬೇಗ ಬೇಗ ಹೋಗ್ತಾ ಇದ್ದೀನಿ. ಪ್ರೀವಿಯಸ್ ವ್ಲಾಗು ಗಿಂಬಲ್ ತೊಗೊಂಡೋದಾಗ ಡಿ ರ್ಯಾಪಲ್ಲಿ ಇಟ್ಟಿದ್ದೆ. ಸೊ ನಾರ್ಮಲ್ ವ್ಯೂ ಅಲ್ಲಿ. ಸೊ ವೈಡ್ ಆ್ಯಂಗಲ್ಗೆ ಹಾಕೊಳೋದು ನೆನಪೇ ಇರಲಿಲ್ಲ. ಸಡನ್ನಾಗಿ ಯಾವ ಆ್ಯಂಗಲಲ್ಲಿದೆ ಅಂತ ಯೋಚನೆ ಮಾಡಿದಾಗ ನೆನ್ಪು ಬಂತು, ಅದಕ್ಕೆ ಸೈಡ್ಗೆ ಹಾಕ್ಕೊಂಡು ಇದ್ರಲ್ಲಿ ಮಾಡ್ತಾಯಿದ್ದೀನಿ. ಸೊ ನಾನು ನಿಮ್ಗೆ ಹೆಂಗಿದ್ರು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ನೀವು ಯಾವ ಆ್ಯಂಗಲ್ನ ಪ್ರಿಫರ್ ಮಾಡ್ತೀರಾ ಅಂತ ಕೇಳೋಕ್ಕೆ. ಸೊ ಇವಾಗ ಬರ್ತಾರೆ ಆ್ಯಂಗಲ್ ನಿಮಗೆ ವೈಡ್ ಆ್ಯಂಗಲ್ಲು. ಸೊ ಇಷ್ಟೋ ತನಕ ನೀವು ನೋಡಿದ್ದು normal view. So wide angle ಅಂತಂದರೆ ನಿಮಗೆ ಜಾಸ್ತಿ ಕಾಣಿಸುತ್ತೆ, ಲೈಕ್ ಮಿರರ್ಸ್ ಎಲ್ಲ. ಸೊ ನಾರ್ಮಲ್ ವ್ಯೂ ಅಲ್ಲೆಲ್ಲ ಅಷ್ಟೊಂದು ಇರೋದಿಲ್ಲ. ಇವಾಗ ತಾನೇ ಸಿಗ್ನಲ್ ಬಿಟ್ಟಿದ್ರು, ಇನ್ನೇನು ಹೋಗ್ಬೇಕು ಅನ್ನೋ ಟೈಮಲ್ಲಿ ಸಿಗ್ನಲ್ ಬಿದ್ದೋಯ್ತು. ಸೊ ಈ ಕಡೆ ಓಫರಮ್ ಸಿಗ್ನಲ್ ಹತ್ರ ಅಂತೂ ಸಿಗ್ನಲ್ ತುಂಬ ವರ್ಸ್ಟು, ಟ್ರಾಫಿಕ್ ತುಂಬ ವರ್ಸ್ಟ್ ಇದೆ. ಸೊ ಸ್ವಲ್ಪ ಸ್ವಲ್ಪ ಹೊತ್ತಿಗೂ ಸಿಗ್ನಲ್ ಬಿದ್ದೋಗುತ್ತೆ. ಸೊ ಹೋಗೋದಕ್ಕೆ ಆಗೋದಿಲ್ಲ. ಸಿಗ್ನಲ್ ಬಿಟ್ರೂ ಮೂವ್ ಆಗಲ್ಲ ಅಂತಾರೆ ಜನರು. ಇಂಥವ್ರು ಒಂದು ಸ್ವಲ್ಪ ಲೇಟ್ ಮಾಡಿಬಿಡ್ತಾರೆ. ಸೊ ಅದಕ್ಕೆ ಬೇಗ ಬೇಗ ಟ್ರಾಫಿಕ್ ಬಿದ್ದೋಗ್ಬಿಡುತ್ತೆ. ಸಿಗ್ನಲಲ್ಲಿ ಜಾಸ್ತಿ ಬೇಗ ಹೋಗೋದೇ ಇಲ್ಲ, ಸ್ವಲ್ಪ ಹೊತ್ತು ಕಾಯ್ಕೊಂಡು ಆರಾಮಾಗಿ ಹೋಗ್ತಾರೆ. ಸೊ ಹಿಂದೆ ಇರೋ ಗಾಡಿಗಳವರು ಹಿಂದೆ ಟ್ರಾಫಿಕಲ್ಲಿ ಸಿಗಾಕೊಂಡ್ಬಿಡ್ತಾರೆ. ನಾನು ಟ್ರಾಫಿಕ್ ನೋಡಿದ ತಕ್ಷಣ ಫುಲ್ಲು ತಲೆ ಕೆಟ್ಟೋಯ್ತು, ಏನು ಇಲ್ಲೂ ಟ್ರಾಫಿಕ್ ಇದೆ ಅಂತ. ನೋಡಿದ್ರೆ ಯಾವುದೋ ಒಂದು ಗಾಡಿ ರಿವರ್ಸ್ ಎತ್ಕೊತಾ ಇರೋದ್ರಿಂದ ಒಂದು ಸ್ವಲ್ಪ ಗಾಡಿಗಳು ನಿಂತಿದ್ದು. ಇಲ್ಲಿ ರೈಟ್ ಎತ್ಕೊಬೇಕು. ಸೊ ಇಲ್ಲಿ MRP ಏನು ಕಾಣಿಸ್ತಿದೆಯಲ್ಲ, ಸೊ ಇದೇನೆ ಬಗ್ನಿ. ಸೊ ಇಲ್ಲೇ ಇನ್ನು ಎತ್ಕೊಬೇಕು. ಸೊ ಇಲ್ಲೇ ನೋಡ್ತಾ ಇರ್ಬೋದು ನೀವು, ಸೆರಾಮಿಕ್ ಪ್ರೋ ಇಲ್ಲೇ ಇದೆ ಅಂತ ಬೋರ್ಡ್ ಇದೆ. ಸೊ ಅಷ್ಟೊಂದು ನೋಟಿಸಬಲ್ ಏನಿಲ್ಲ, ಒಳಗಡೆ ಇದೆ ತುಂಬ.
ಸೊ ಇಲ್ಲೇ ನೋಡ್ಬೋದು, ಸೆರಾಮಿಕ್ ಪ್ರೋ ಹತ್ರ ಇದ್ದೀರಿ ಈಗ. ಸೆರಾಮಿಕ್ ಪ್ರೋ ಹತ್ರ ಬಂದಿದ್ದೀನಿ. ಇಲ್ಲೇನಾಗಿದೆ ಅಂತಂದರೆ ಗಾಡಿನ ವಾಶ್ ಮಾಡೋಕೆ ಬಿಟ್ಟಿದ್ದೀನಿ. ಗಾಡಿ ಒಂಚೂರು ಬಿಸಿ ಆಗಿರೋದ್ರಿಂದ ಒಂಚೂರು AC ರೂಮಲ್ಲಿ ಇಟ್ಟಿದ್ದಾರೆ. ಸೊ ಎಲ್ಲ ಆದಮೇಲೆ ಒಂದ್ಸಲಿ ಡೀಪ್ ವಾಶ್ ಮಾಡಿ ನೋಡೋಣ. ಸೊ ಅದಕ್ಕೆ ವಾಶ್ ಮಾಡಿಸೋದಕ್ಕೆ ಬಿಟ್ಟಿದ್ದೀನಿ.
Yeah, just stripped it and put it on this. What we left on his bike was a side. Can't beat them.
ಗಾಡಿ ವಾಶ್ ಎಲ್ಲ ಆಯಿತು, ಆದರೆ ಜಾಸ್ತಿ ಕೆಲಸ ಗೊತ್ತಾಗಿದೆ. ಇನ್ನು ಗಾಡಿ ಸರ್ವಿಸು ಮತ್ತು ಸ್ವಲ್ಪ ಪಾರ್ಟ್ಸ್ ಎಲ್ಲ ಬುಕ್ ಮಾಡಬೇಕು. ನಾಳೆ ನಾಳಿದ್ದಂಗೆ ಲ್ಯಾವ್ಲಿ ರೋಡ್ಗೆ ಹೋಗಿ ಹಾರ್ಲಿ ಡೇವಿಡ್ಸನ್ ಅಲ್ಲಿ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಸರ್ವಿಸ್ ಬಿಡಿಸ್ಬೇಕು. ಸರ್ವಿಸ್ ಬಿಟ್ಟಿದ್ದಾದ್ಮೇಲೆ ಸ್ವಲ್ಪ ಪಾರ್ಟ್ಸ್ ಇದೆ, ಆ ಪಾರ್ಟ್ಸ್ನೆಲ್ಲ ಬುಕ್ ಮಾಡಬೇಕು. ವೇಟಿಂಗ್ ಪೀರಿಯಡ್ ಹತ್ತತ್ರ 3 ತಿಂಗಳೇನೋ ಹೇಳ್ತಿದ್ದಾರೆ. ಸೊ ಪಾರ್ಟ್ಸ್ ಎಲ್ಲ ಬರೋಷ್ಟೊತ್ತಲ್ಲಿ 3 ಮಂತ್ಸ್ ಆಗುತ್ತೆ. ಸೊ ನನ್ನ ಪ್ರಕಾರ ಈ ವಿಡಿಯೋ ಅಪ್ಲೋಡ್ ಆಗೋದಿಲ್ಲ, ಇನ್ನೂ ಇದು ಫಾಲೋ ಅಪ್ ವಿಡಿಯೋಸ್ ಇನ್ನೂ ಬರ್ತಾ ಇರುತ್ತೆ. ಯಾಕಂದರೆ ಇನ್ನೂ 3 ಮಂತ್ಸ್ ಅಂದರೆ ಒಂದೊಂದು ಪ್ರಾಸೆಸ್ನೂ ನಾನು ಒಂದೊಂದು ವಿಡಿಯೋ ಮಾಡಿರ್ತೀನಿ. ನನ್ನ ಪ್ರಕಾರ ಇದೊಂದು ಸೀರೀಸ್ ಹಾಕ್ಬೋದು. ಸೊ ರೆಸ್ಟೋರೇಷನಲ್ಲಿ ಜಾಸ್ತಿ ಪಾರ್ಟ್ಸ್ ಇದೆ, ನೋಡೋಣ ಅದೇನಾಗುತ್ತೆ ಅಂತ. ಓಕೆ, ಸೊ ಇವಾಗ ಸೆರಾಮಿಕ್ ಪ್ರೋನ ಬಿಟ್ಟಿದ್ದೀರಿ. ಸೊ ಕೊಟೇಶನ್ ಎಲ್ಲ ಅವ್ರು ಆನ್ಲೈನಲ್ಲಿ ಕಳಿಸ್ತೀನಿ ಅಂತ ಅಂದಿದ್ದಾರೆ. ಸೊ ಇವಾಗ ತಕ್ಷಣಕ್ಕೆ ವಾಶ್ ಮಾಡಿಸಿದ್ದೀನಿ ಅಷ್ಟೇ. ತೇಜಸ್ಸು ಬಂದಿದ್ದ, ಅವ್ನ ಫಾರ್ಚುನರ್ನು ಒಂಚೂರು ವಾಶ್ ಮಾಡಿಸಿದೆಲ್ಲ ಆಯಿತು. ಸೊ ಅವನಿಗೂ ಒಂದು ಸ್ವಲ್ಪ ಹೊತ್ತು ಕಾಯ್ಕೊಂಡು ಇವಾಗ ಬಿಡ್ತಾ ಇದ್ದೀನಿ. ಸೊ ಆಯಿತು, ಹತ್ತತ್ರ 2:30 ಹಂಗೆ ಬಂದಿದ್ದು ನಾನು, ಇಲ್ಲೇ ಆಗೋಯ್ತು 5:30 6 ಗಂಟೆ ಹಂಗೆ. ಬೇಜಾನ್ ಕೆಲಸ ಮಾಡಿಸ್ಬೇಕು. ಸೊ ಏನಂತ ಇನ್ ಡೆಪ್ತಾಗಿ ಒಂದೊಂದೇ ವೀಡಿಯೋ ನಾನು ವೀಕ್ಲಿ ಒನ್ಸ್ ಅಪ್ಡೇಟ್ ಮಾಡ್ತಾ ಇರ್ತೀನಿ ನಿಮ್ಗೆ. ಏನಂತ ವೀಕ್ಲಿ ಒನ್ಸ್ ಹಂಗೆ ಆಗೋದು, ಯಾಕಂದರೆ ತುಂಬ ಲೆಂತಿ ಇರುತ್ತೆ ಪ್ರಾಸೆಸ್ಸು. ಆಲ್ಮೋಸ್ಟ್ ಆಲ್ ಸ್ಪೇರ್ ಪಾರ್ಟ್ಸೇನೆ 3 ಮಂತ್ಸ್ ಹಂಗೆ ವೇಟಿಂಗ್ ಪೀರಿಯಡ್ ಇದೆ. ಸೊ ಫಸ್ಟು ಲ್ಯಾಬ್ಲಿ ರೋಡ್ಗೆ ಎತ್ಕೊಂಡೋಗಿ ಚೆಕ್ ಮಾಡಿಸ್ಬೇಕು, ಸರ್ವಿಸ್ ಆಗಬೇಕು. ಸರ್ವಿಸ್ ಆದಮೇಲೆ ಪಾರ್ಟ್ಸ್ ಯಾವ್ದು ಬೇಕು ಯಾವ್ದು ಬೇಡ ಅಂತಾರೆ. ಸೊ ಅದನ್ನೆಲ್ಲ ಬುಕ್ ಮಾಡಿ 3 ಮಂತ್ಸ್ ಆಗುತ್ತೆ. ಸೊ ನನಗೂ ಅಷ್ಟೆಲ್ಲ ಪ್ಲ್ಯಾನ್ ಇರಲಿಲ್ಲ, ಒಂದು ವೀಡಿಯೋ ಆಗಿ ಇರುತ್ತೆ ಅಂತ ಇದ್ದಿದ್ದು. ಸೊ ಇವತ್ತಿನ ವೀಡಿಯೋ ಇಷ್ಟೇ, ಇನ್ನು ಮನೆಗೆ ಹೋಗೋದು ಅಷ್ಟೇ ಇವಾಗ ಇರೋದು ಈ ಟ್ರಾಫಿಕಲ್ಲಿ. ಸೊ ಬೇಗ ಬಂದು ಬೇಗ ಹೋಗೋಣ ಅಂತ ಅಂದ್ಕೊಂಡಿದ್ದಿದ್ದು ಪ್ಲ್ಯಾನ್ಸ್ ಎಲ್ಲ ಫೇಲ್ ಆಗೋಯ್ತು. ನಾವು ಅಂದ್ಕೊಂಡಿರೋದಕ್ಕಿಂತ ಜಾಸ್ತಿನೇ ಕೆಲಸ ಇದೆ ಗಾಡಿಯಲ್ಲಿ, ಏನು ಮಾಡೋಕ್ಕಾಗೋದಿಲ್ಲ. ಒಂದ್ಸಲಿ ನಾವು ಪ್ರಾಸೆಸ್ನ ಸ್ಟಾರ್ಟ್ ಮಾಡಿದ್ಮೇಲೆ ನಿಲ್ಸೋದಕ್ಕಾಗೋದಿಲ್ಲ. ಸೊ ಸ್ಟಾರ್ಟಿಂಗಲ್ಲಿ ಹಿಂಗಿದೆ ಗಾಡಿ, ಎಂಡ್ ರಿಸಲ್ಟಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಒಳ್ಳೆ ಡಿಫ್ರೆನ್ಸು. ಫ್ಯೂಲ್ ರಿಸರ್ವ್ ಬಂದಿದೆ. ಮತ್ತು ಇನ್ನೊಂದೇನು ಅಂತಂದರೆ ಗಾಡಿ 1000 ಕಿಲೋಮೀಟರ್ಸ್ ಈಗ ಫಿನಿಶ್ ಆಗಿದೆ. ಸೊ ಒಂಥರ ಹ್ಯಾಪಿ ಮೂಮೆಂಟೇನೆ, ಆದರೆ ಬಿಟರ್ ಸ್ವೀಟ್ ಮೂಮೆಂಟಲ್ಲಿ ಇದ್ದೀರಿ. ಸ್ವೀಟ್ ಮೂಮೆಂಟ್ ಏನು ಅಂತಂದರೆ 1000 ಕಿಲೋಮೀಟರ್ಸ್ ದಾಟಿದೆ. ಬಿಟರ್ ಏನು ಅಂತಂದರೆ ತುಂಬ ಖರ್ಚಿದೆ ಗಾಡಿದು. ಸೊ ಪ್ರಾಸೆಸ್ ತುಂಬಾ ಇದೆ ಅಂತ ಅನ್ಬೋದು. ಸ್ಕ್ಯಾನರ್ ಕೊಟ್ಬಿಡಿ. ಆಗಿದೆ. ಸೊ ಇವಾಗ ಫ್ಯೂಲ್ ಹಾಕ್ಸ್ಕೊಂಡಿದ್ದೀನಿ. ಸೊ ಗಾಡಿ ತಂದಾಗಿಂದ ಎಲ್ಲೂ ಫ್ಯೂಲೇ ಹಾಕ್ಸಿರಲಿಲ್ಲ. ಅವಾಗ ಫುಲ್ ಟ್ಯಾಂಕ್ ಹಾಕ್ಸಿದ್ದೆ, ಇವಾಗ 500 ಹಾಕ್ಸಿದ್ದೀನಿ. ಸಿಗ್ನಲ್ ಬಿತ್ತು. ಏನಕ್ಕೆ ನಾನು ಫುಲ್ ಟ್ಯಾಂಕ್ ಹಾಕ್ಸಿಲ್ಲ ಅಂತಂದರೆ ಇನ್ನು ಶೋರೂಮ್ ಬೇರೆ ಹೋಗಬೇಕು. ಸೊ ಅದಕ್ಕೆ ಜಾಸ್ತಿ ಫುಲ್ ಟ್ಯಾಂಕ್ ಇರಲ್ಲ. ಸೊ ಯಾ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon on the next video.